ವೀಕ್ಷಕರೇ ನಮಸ್ಕಾರ. ತೋಳ ನಾಯಿಯ ರೂಪದಲ್ಲಿರುವ ಕಾಡು ಪ್ರಾಣಿ. ವೈಜ್ಞಾನಿಕ ದೃಷ್ಟಿಕೋನದಿಂದ ತೋಳವು ಕ್ಯಾನಿಡೆ ಪ್ರಾಣಿ ಕುಟುಂಬದ ಅತಿ ದೊಡ್ಡ ಪ್ರಾಣಿಯಾಗಿದೆ. ತೋಳಗಳು ಬಹಳ ಹಿಂದೆ ಯುರೇಷಿಯಾ, ಉತ್ತರ ಆಫ್ರಿಕಾ ಮತ್ತು ಉತ್ತರ ಅಮೆರಿಕಾದ್ಯಂತ ಕಂಡುಬಂದವು. ಆದರೆ ಮಾನವ ಜನಸಂಖ್ಯೆಯ ಹೆಚ್ಚಳದೊಂದಿಗೆ ಅವುಗಳ ವ್ಯಾಪ್ತಿಯು ಈಗ ಗಮನಾರ್ಹವಾಗಿ ಕುಗ್ಗಿದೆ. ತೋಳಗಳು ಮತ್ತು ನಾಯಿಗಳ ಮೇಲೆ ಜೆನೆಟಿಕ್ಸ್ ಅಧ್ಯಯನ ನಡೆಸಿದಾಗ ನಾಯಿಗಳ ತಳಿಯು ತೋಳಗಳಿಂದ ಹುಟ್ಟಿಕೊಂಡಿದೆ ಎಂದು ಕಂಡುಬಂದಿದೆ. ಅಂದರೆ ಹತ್ತು ಸಾವಿರ ವರ್ಷಗಳ ಹಿಂದೆ ಪ್ರಾಚೀನ ಮಾನವರು ಕೆಲವು ತೋಳಗಳನ್ನು ಸಾಕಿದ್ದರು. ಇದರಿಂದ ನಾಯಿಗಳ ವಂಶಾವಳಿಯು ಪ್ರಾರಂಭವಾಯಿತು. ಪ್ರಸ್ತುತವಾಗಿ ಮೂವತ್ತೆಂಟು ತೋಳಗಳ ಉಪಜಾತಿಗಳು ಪರಭಕ್ಷಕಗಳಾಗಿವೆ. ಮನುಷ್ಯರನ್ನು ಮತ್ತು ಸಿಂಹಗಳನ್ನು ಬಿಟ್ಟರೆ ಅವುಗಳಿಗೆ ಬೇರೆಯವರಿಂದ ಯಾವುದೇ ಸವಾಲು ಎದುರಾಗುವುದಿಲ್ಲ. ತೋಳದ ಸ್ವಭಾವ ಹೇಗೆಂದರೆ ಅವುಗಳನ್ನು ಪಳಗಿಸಲು ಸಾಧ್ಯವಿಲ್ಲ. ತೋಳವು ಮಾಂಸಾಹಾರಿ ಪ್ರಾಣಿಗಳನ್ನು ತಿನ್ನುತ್ತದೆ. ತೋಳಗಳ ಬೇಟೆಯಾಡುವ ವಿಧಾನವು ಸಾಮಾಜಿಕವಾಗಿದೆ. ಅವು ಏಕಾಂಗಿಯಾಗಿ ಬೇಟೆಯಾಡುವುದಿಲ್ಲ. ಗುಂಪುಗಳನ್ನು ರಚಿಸಿ ಜಿಂಕೆ ಮತ್ತು ಹಸುಗಳಂತಹ ಪ್ರಾಣಿಗಳನ್ನು ಬೇಟೆಯಾಡುತ್ತವೆ. ತೋಳವು ಗಂಟೆಗೆ ಐವತ್ತೈದರಿಂದ ಎಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲದು, ಹದಿನಾರು ಅಡಿ ಎತ್ತರದಲ್ಲಿ ಜಿಗಿಯಬಲ್ಲದು ಮತ್ತು ಕನಿಷ್ಠ ಇಪ್ಪತ್ತು ನಿಮಿಷಗಳ ಕಾಲ ಪ್ರಾಣಿಯನ್ನು ಬಿಡದೆ ಬೆನ್ನಟ್ಟಬಹುದು. ತೋಳದ ಪಾದಗಳು ದೊಡ್ಡದಾಗಿರುತ್ತವೆ ಮತ್ತು ಹೊಂದಿಕೊಂಡಿರುತ್ತವೆ. ಇದು ವಿವಿಧ ರೀತಿಯ ಭೂಪ್ರದೇಶದ ಮೇಲೆ ಚಲಿಸಲು ಅನುವು ಮಾಡಿಕೊಡುತ್ತದೆ. ಯಾವ ಪ್ರಾಣಿಯಾದರೂ ತಮ್ಮ ಮರಿಗಳನ್ನು ಎತ್ತಿಕೊಂಡು ಹೋದರೆ ಅವು ಸಿಟ್ಟಿನಿಂದ ಅವುಗಳ ಇಡೀ ಪ್ರದೇಶವನ್ನು ನಾಶಪಡಿಸುತ್ತವೆ. ಅಲ್ಲದೆ ಅವು ಬೇಟೆಯಾಡಲು ಹೋದಾಗ ಅವು ತಮ್ಮೊಂದಿಗೆ ವಯಸ್ಸಾದ ತೋಳಗಳನ್ನು ಕರೆದುಕೊಂಡು ಹೋಗುವುದಿಲ್ಲ. ತೋಳಗಳು ಪಶ್ಚಿಮ ಏಷ್ಯಾದ ತೋಳಗಳಿಗಿಂತ ಭಿನ್ನವಾಗಿರುತ್ತವೆ. ಬೂದು ತೋಳಗಳು ವಿಶ್ವದ ಅತ್ಯಂತ ವ್ಯಾಪಕವಾದ ಭೂಸಸ್ತನಿಗಳಲ್ಲಿ ಒಂದಾಗಿದೆ. ಇದು ಉತ್ತರ ಗೋಳಾರ್ಧದ ಹಿಮಕಾಡುಗಳು, ಮರುಭೂಮಿಗಳು ಮತ್ತು ಹುಲ್ಲುಗಾವಲುಗಳಲ್ಲಿ ಕಂಡುಬರುತ್ತವೆ. ತೋಳದ ಮೂತಿಯು ಕೊಯಟೆ ಪ್ರಾಣಿಯನ್ನು ಹೋಲುತ್ತದೆ ಮತ್ತು ಹೋಲಿಸಿದರೆ ಕಿವಿಗಳು ಚಿಕ್ಕದಾಗಿರುತ್ತವೆ, ಹೆಚ್ಚು ದುಂಡಗಾಗಿರುತ್ತವೆ ಮತ್ತು ಬಾಲವು ಚಿಕ್ಕದಾಗಿರುತ್ತವೆ ಹಾಗೂ ರೋಮದಿಂದ ಕೂಡಿರುತ್ತವೆ. ತೋಳಗಳು ಕಪ್ಪು, ಬಿಳಿ ಮತ್ತು ಕಂದು ಬಣ್ಣಗಳಲ್ಲಿ ಕಂಡುಬರುತ್ತವೆ. ತೋಳಗಳು ಹದಿಮೂರು ವರ್ಷಗಳವರೆಗೆ ಬದುಕಬಲ್ಲವು ಮತ್ತು ಹತ್ತು ವರ್ಷಕ್ಕಿಂತ ಹೆಚ್ಚು ವರ್ಷದವರೆಗೆ ಸಂತಾನೋತ್ಪತ್ತಿ ಮಾಡುವ ಸಾಮರ್ಥ್ಯ ಹೊಂದಿದೆ. ಜಿಂಕೆ ಮತ್ತು ಮೂಸ್ ಬೀವರ್ ಮತ್ತು ಇತರ ಸಣ್ಣ ಪ್ರಾಣಿಗಳು ತೋಳಗಳ ಆಹಾರವಾಗಿದೆ. ಹದಿನೆಂಟರಿಂದ ಇಪ್ಪತ್ತು ವರ್ಷಗಳವರೆಗೆ ಬದುಕುವ ಈ ತೋಳಗಳು ಮಾನವ ಸಮಾಜದಲ್ಲಿ ಶತಾಯುಷಿಗಳಿಗೆ ಸಮಾನವಾಗಿವೆ. ತೋಳಗಳು ಸಾಮಾನ್ಯವಾಗಿ ಉತ್ತಮ ಆರೋಗ್ಯ ರಕ್ಷಣೆ ಮತ್ತು ಸಮತೋಲಿತ ಆಹಾರದಿಂದ ಪ್ರಯೋಜನ ಪಡೆಯುತ್ತವೆ. ಹೀಗಾಗಿ ಅವುಗಳು ಹತ್ತರಿಂದ ಹನ್ನೆರಡು ವರ್ಷಗಳ ಕಾಲ ಬದುಕುತ್ತವೆ. ಇತರ ಸದಸ್ಯರಿಗೆ ತಮ್ಮ ಸ್ಥಳವನ್ನು ಸೂಚಿಸಲು ಮತ್ತು ತಮ್ಮ ಪ್ರದೇಶದಿಂದ ಪ್ರತಿಸ್ಪರ್ಧಿಯನ್ನು ಓಡಿಸಲು ತೋಳಗಳು ತಮ್ಮ ಧ್ವನಿಯ ಮೇಲೆ ಕೆಲವು ವ್ಯತ್ಯಾಸಗಳನ್ನು ಹೊಂದಿರುತ್ತವೆ. ಒಂದು ವೇಳೆ ಕಾಡಿನಲ್ಲಿ ತೋಳ ಎದುರಾದರೆ ಅವು ಆಕ್ರಮಣಕಾರಿಯಾಗಿ ವರ್ತಿಸುತ್ತವೆ. ತೋಳವು ನಿಮ್ಮನ್ನು ಆಕ್ರಮಿಸಿದರೆ ನಿಶ್ಚಲವಾಗಿ ನಿಂತು ಯಾವುದೇ ರೀತಿಯಲ್ಲಿ ಹೋರಾಡಿ. ಕೋಲುಗಳು, ಕಲ್ಲುಗಳು, ರಾಡ್ಗಳು ಅಥವಾ ನಿಮಗೆ ಸಿಕ್ಕ ಯಾವುದಾದರೂ ವಸ್ತುವನ್ನು ಬಳಸಿ ಹಾಗೂ ಏರ್ ಹಾರ್ನ್ ಅಥವಾ ಇತರ ಶಬ್ದ ಉತ್ಪಾದಿಸುವ ಸಾಧನಗಳನ್ನು ಬಳಸಿ. ಹಾಗಾದರೆ ತೋಳಗಳು ಎಲ್ಲಿ ಮಲಗುತ್ತವೆ? ತೋಳಗಳು ಹುಲ್ಲು ಮರಗಳ ಕೆಳಗೆ ಅಥವಾ ಪೊದೆಗಳಲ್ಲಿ ವಿಶ್ರಾಂತಿ ಪಡೆಯುತ್ತವೆ ಹಾಗೂ ಮಲಗುತ್ತವೆ. ಹೆಣ್ಣು ತೋಳಗಳು ಮಗುವಿಗೆ ಜನ್ಮ ನೀಡಲು ಸಿದ್ಧವಾದ ತಕ್ಷಣ ಅದು ಗುಹೆಗೆ ಚಲಿಸುತ್ತದೆ. ಈ ಗುಹೆಯನ್ನು ಸಾಮಾನ್ಯವಾಗಿ ನೀರಿನ ಬಳಿ ಅಗೆಯಲಾಗುತ್ತದೆ. ಕೆಲವೊಮ್ಮೆ ತೋಳಗಳು ನೀರು ನಾಯಿಗಳು, ಮೊಲಗಳು ಮತ್ತು ಮೀನುಗಳಂತಹ ಸಣ್ಣ ಪ್ರಾಣಿಗಳನ್ನು ಬೇಟೆಯಾಡುತ್ತವೆ. ಬೂದು ತೋಳಗಳು ದಿನಕ್ಕೆ ಸುಮಾರು ಮೂರರಿಂದ ನಾಲ್ಕು ಪೌಂಡುಗಳಷ್ಟು ಆಹಾರ ತಿನ್ನುತ್ತವೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.